ಇವತ್ತಿಗೂ ಎಷ್ಟು ಕೆಲಸ ನಡೆದೈತೆ ಅಂದರೆ ನೀವೇ ನೋಡಿ ಎಷ್ಟು ನೋಡಿ ಕಂಬಿ ಎಲ್ಲ ಕಟ್ಟಿದ್ದಾರೆ. ಆ ಕಡೆ ನಡ್ಕೊಂಡು ಹೋಗೋರಿಗೆ ಫುಟ್ಪಾತ್ ಮೇಲೆ ಅದಕ್ಕೂ ಎಲ್ಲ ಆಗೈತೆ.
6:30ಗೆ ಕೆಲಸ ಕೈ ಸಿಗ್ತದೆ.
ಹೌದಲ್ಲ, ನಾನು ಮೊನ್ನೆ ಕೆಲಸ ನೋಡಿ ಎಷ್ಟು ನಡೆದೈತೆ ಅಂತ. ಅವತ್ತು ಮೊನ್ನೆಗೂ ಇವತ್ತಿಗೂ ಎಷ್ಟು ಕೆಲಸ ನಡೆದೈತೆ ಅಂದರೆ ನೀವೇ ನೋಡಿ ಎಷ್ಟು ನೋಡಿ ಕಂಬಿ ಎಲ್ಲ ಕಟ್ಟಿದ್ದಾರೆ. ಆ ಕಡೆ ನಡ್ಕೊಂಡು ಹೋಗೋರಿಗೆ ಫುಟ್ಪಾತ್ ಮೇಲೆ ಅದಕ್ಕೂ ಎಲ್ಲ ಕಟ್ಟೋರೆ ಕಂಬಿಗಳು. ಜೊತೆಗೆ ನೋಡಿ ಈ ಕಡೆನೂ ಎರಡೂ ಕಡೆನೂ ಕೂಡ ಕಟ್ಟವ್ರೆ. ಎಷ್ಟೊಂದು ಕೆಲಸ ನಡೆದೈತೆ ಅಂದರೆ ಈಗ ಸದ್ಯದಲ್ಲೇ ಓಪನ್ ಆಗುತ್ತೆ ಬೇಗನೆ. ನೋಡಿ ಎಲ್ಲ ಕರೆಕ್ಟಾಗಿ ಎಷ್ಟು ಚೆನ್ನಾಗಿ ಮಾಡೋರೆ ಅಂದರೆ ಅಲ್ಲಿ ಬೇಗ ಬೇಗ ಆದಷ್ಟು ಬೇಗ ಬೇಗ ಕೆಲಸ ಮಾಡ್ತಾವ್ರೆ ಮಾತ್ರ. ಇನ್ನು ತೋರಿಸ್ತೀನಿ ಬನ್ನಿ, ಇನ್ನು ಮುಂದೆ ಎಷ್ಟು ಕೆಲಸ ನಡೀತೈತೆ ಅಂತ ಹೇಳಿ. ಅಲ್ಲೇ ಬೆಳಗ್ಗೆನೆ ನಾನು ಬೆಳಗ್ಗೆ 8:30 ಬಂದಿದ್ದೀನಿ. ಇವಾಗಲೇ ಆಲೆ ಕೆಲಸ ಎಲ್ಲ ಶುರು ಮಾಡಿದರು, ನಡೀತಾ ಐತೆ ಅಲ್ಲೇ ಕೆಲಸ. ಅಲ್ಲೇ ಯಾವಾಗಿಂದ ಶುರು ಮಾಡಿದ್ರೋ ಗೊತ್ತಿಲ್ಲ, ಕೆಲಸ ಮಾತ್ರ ನಡೀತಾ ಐತೆ. ಬೇಗ ಬೇಗ ಮಾಡ್ತಾವ್ರೆ ನೋಡಿ ಎಲ್ಲರೂ ಕೂಡ. ತೋರಿಸ್ತೀನಿ. ಅಂದರೆ ಈ ರೋಡ್ ಓಪನ್ ಆಗೋದ್ರಿಂದ ಎಲ್ರಿಗೂ ಎಷ್ಟು ಇದು ಅಂತ ಅಂದರೆ ತುಂಬ ಬಂದ್ ಮಾಡಿರೋದಕ್ಕೂ ಎಷ್ಟು ರಿಸ್ಕ್ ಆಗುತ್ತೆ ಅಂದರೆ ಎಲ್ಲ ಕಡೆನೂ ನೋಡಿ ಫುಲ್ಲು ಎಲ್ಲ ಜನಗಳೆಲ್ಲ ಅಲ್ಲಿಂದ ಓಡಾಡೋದಕ್ಕೂ ಕಷ್ಟ ಆಗುತ್ತೆ. ನೋಡಿ ಇಷ್ಟರವರೆಗೂ ಕಂಬಿ ಬಂದೈತೆ ಇಲ್ಲಿಗೆ ಲಾಸ್ಟ್ ಕಂಬಿ. ನೋಡ್ತಾ ಇದ್ದೀರಲ್ಲ ಎಷ್ಟೆಷ್ಟು ಕೆಲಸ ಆಗ್ತಾ ಇದೆ, ಇನ್ನು ಎಷ್ಟು ದಿನದಲ್ಲಿ ಓಪನ್ ಆಗುತ್ತೆ ಅನ್ನೋದು ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ನೋಡಿ. ಅಂದರೆ ನನಗೇನೋ ಅನಿಸುತ್ತೆ ಆದಷ್ಟು ಬೇಗ ಆಗುತ್ತೆ ಅಂತ. ಅಂದರೆ ಮೊನ್ನೆಗೂ ಇವತ್ತಿಗೂ ಕೆಲಸ ಅಂತೂ ತುಂಬ ಬೇಗ ಫಾಸ್ಟಾಗಿ ಮಾಡ್ತಾಯಿದ್ರು. ತುಂಬ ಬೇಗ ಬೇಗ ಫಾಸ್ಟಾಗಿ ಕೆಲಸ ನಡೀತೈತೆ. ಏ ಅಣ್ಣ ಇಲ್ಲ ಅಣ್ಣ, ಯೂಟ್ಯೂಬ್ಗೆ ಹಾಕಕ್ಕಷ್ಟೇ ಅಣ್ಣ, ಯೂಟ್ಯೂಬ್ಗೆ ಹಾಕಕ್ಕಷ್ಟೇ ಅಣ್ಣ. ಹಾಂ, ಕೆಲಸ ಅಣ್ಣ ಇನ್ನು ಎಷ್ಟು ದಿನದಲ್ಲಿ ಮುಗಿಯುತ್ತೆ? ಕೆಲಸ ಇನ್ನು ಎಷ್ಟು ದಿನದಲ್ಲಿ ಮುಗಿಯುತ್ತಣ್ಣ?
ಇನ್ನೂ 10 ದಿವಸ ಆಗುತ್ತೆ.
10 ದಿನ ಆಗುತ್ತಾ? ಅಂದರೆ ಫಾಸ್ಟಾಗಿ ಆಗ್ತೈತಲ್ವ ಬೇಗ ಬೇಗ.
ಮಾಡ್ತಾ ಇದೀವಲ್ಲ, ಕೈ ಮಾಡ್ತಾ ಇದ್ದೀವಿ.
ಹ್ಞೂ ನೋಡಿ ಅಲ್ಲೇ ಬೆಳಗ್ಗೆನೆ ಕೆಲಸ ಸ್ಟಾರ್ಟ್ ಆಗೈತೆ.
6:30ಗೆ ಕೆಲಸ ಕೈ ಸಿಗ್ತದೆ.
ಹೌದಲ್ಲ, ನಾನು ಮೊನ್ನೆನೂ ಬಂದಿದ್ದೆ, ಆಲೇ ಬೇಗ 8 ಗಂಟೆಗೆ ಆಲೇ ಮಾಡ್ತಾಯಿದ್ರು. ಅಂದರೆ ಎಷ್ಟು ಬೇಗ ಕೆಲಸ ಬೆಳಗ್ಗೆನೆ ಪಾಪ. ಹಾಂ ಸರಿ ಅಣ್ಣ, ಆಯ್ತು, thanks ಅಣ್ಣ.
ಆ ಕಡೆಯಿಂದ ಹೋಗ್ಬೇಕು, ಈ ಕಡೆಯಿಂದ. ಇದೊಂದು ಕಂಬಿ ಹೇಳಿದ್ನಲ್ಲ, ಅದೊಂದು ಅದೇನದು ಚರಂಡಿ ಅಂತಾರಲ್ಲ ಅದೊಂದಿದೆ. ಇನ್ನೊಂದು ಅಲ್ಲಿದೆ ಅಂತೆ, ಆ ಕಡೆ ನೋಡೋಣ ಇನ್ನು ಅದು ಎಷ್ಟು ಕೆಲಸ ಆಗೈತೆ ಅಂತ. ನೋಡಿ, ಅವರು 6:30ಯಿಂದನೇ ಕೆಲಸ ಶುರು ಮಾಡಿಸ್ತಾರಂತೆ ಬೇಗ, ಅಂದರೆ ತುಂಬ ಫಾಸ್ಟಾಗಿ ಮಾಡಿಸ್ತಾಯಿದ್ದಾರೆ. ನೋಡಿ, ಇಲ್ಲಿಗೂ ಅದೇನದು ಪೇಂಟು ಸುಣ್ಣನ ಏನೋ ಅಂತಾರಲ್ಲ, ಅದನ್ನು ಕೂಡ ಅಲ್ಲೇ ಬ್ರಿಡ್ಜ್ಗೆಲ್ಲ ಹೊಡೆದವ್ರೆ. ನೋಡಿ, ಈ ಬ್ರಿಡ್ಜ್ಗೆ ಇದನ್ನು ಕೂಡ ಹೊಡೆದವ್ರೆ. ಈಗ ಇಲ್ಲೊಂದು ಕಡೆ ನಡೀತಾ ಐತೆ, ಇದೊಂದು ಚರಂಡಿ ಇದೆ. ನೋಡಿ, ಈ ಥರ ಎಲ್ಲ ಕಂಬಿಗಳು ಹಾಕವ್ರೆ. ನೋಡಿ, ಈ ಥರ ಕೆಲಸ ಮಾಡ್ತವ್ರೆ ಪಾಪ. ಹಾಂ, ಈಗ ಇನ್ನೊಂದು ಎರಡಾಯಿತು, ಈಗ ಇನ್ನೊಂದು ಐತೆ ಚರಂಡಿ, ಅದನ್ನು ತೋರಿಸ್ತೀನಿ ಬನ್ನಿ. ಹಾಗೇನೆ ನೋಡಿ, ಹೇಳಿದ್ರಲ್ಲ ಪಾಪ ಅಷ್ಟು ಬೇಗ ಬೆಳಗ್ಗೆನೆ 6:30ಯಿಂದನೇ ಅಲ್ಲಿ ಕೆಲಸ ಶುರು ಮಾಡಿಸ್ತಾರೆ. ಅವತ್ತೊಬ್ಬರಿದ್ರು ಕೆಲಸ ಮಾಡಿಸೋ ಹತ್ರ, ಇವತ್ತೊಬ್ಬರಿದ್ದರು. ನೋಡಿ, ಇಲ್ಲೊಂದಿದೆ. ಟೋಟಲ್ 3 ಈ ಥರ ಚರಂಡಿಗಳು. ನೋಡಿ, ಕಂಬಿ ಎಲ್ಲ ಸೈಡ್ಸ್ ಎಲ್ಲ ಆ ಕಡೆಯಿಂದೆಲ್ಲ ಕಂಬಿ ಎಲ್ಲ ಕಟ್ಕೊಂಬಂದಿದ್ರು, ಅರ್ಧಕ್ಕನ ಬಂದೈತೆ ಅದು. ನೋಡಿ, ಇಲ್ಲಿ ಚರಂಡಿ ಹಿಂಗೈತೆ, ನಡೆದಾಡೋದಕ್ಕೆ ದಾರಿ ಯಾವ ಕಡೆ ಐತೆ ನೋಡ್ತೀನಿ. ಅಯ್ಯೋ ಅಯ್ಯೋ, ಎಲ್ಲ ಹಂಗೆ ದಾಟ್ಕೊಂಡು ಹೋಗ್ತಾರಪ್ಪ. ನಾನು ಇಲ್ಲೇ ಐತೆ ಜಾಗ, ಇಲ್ಲಿಂದನೇ ಹೋಗ್ಬಿಡ್ತೀನಿ, ಸುಮ್ಮನೆ ಯಾಕೆ ಬೇಕು. ಹಾಂ, ಬಂದೆ. ನೋಡಿ, ಇಲ್ಲಿಗೆ ಇಷ್ಟು ಕೆಲಸ ನಡೆದಿದೆ. ಆಯಿತು, ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ಈಗ ನನ್ನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೋಡಿ, ಆಟೋಗಳೆಲ್ಲ ಇಲ್ಲೇ ಓಡಾಡ್ತಾ ಇದೆ. ಇದು ನಮ್ಮ ತುಮಕೂರಿನ ಬ್ರಿಡ್ಜ್ ಕೆಳಗಡೆ ಇಷ್ಟು ಕೆಲಸ ನಡೆದಿತ್ತು ಅಂತ ತೋರಿಸಿದ್ದೀನಿ. ಹೊಸಬ್ರು ಯಾರಾದರೂ ನನ್ನ ವಿಡಿಯೋ ನೋಡ್ತಾ ಇದ್ದರೆ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ತಪ್ಪದೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರು ಎಲ್ಲೂ ವಿಡಿಯೋ ಸ್ಕಿಪ್ ಮಾಡ್ದಿರ ನೀವು ಕೊನೆವರೆಗೂ ವಿಡಿಯೋ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಕೆಲಸ ನಡೆದೈತೆ ಅನ್ನೋದು. ಎಲ್ರಿಗೂ ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.